ಲಕ್ಷ್ಮೇಶ್ವರ ತಾಲೂಕಿನ ಅಡರಕಟ್ಟಿ ಗ್ರಾಮ ಪಂಚಾಯಿತಿ ವತಿಯಿಂದ ಅಡರಕಟ್ಟಿ ಗ್ರಾಮದ ವೀರಗಂಗಾಧರ ಜಗದ್ಗುರು ಸಮುದಾಯ ಭವನದಲ್ಲಿ ಮಕ್ಕಳ ಗ್ರಾಮ ಸಭೆ ನಡೆಯಿತು. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದೇವಕ್ಕ ಲಮಾಣಿ ಹಾಗೂ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ದೇವಕ್ಕ ಲಮಾಣಿ ಹಾಗೂ ಪಂಚಾಯಿತಿಯ ಉಪಾಧ್ಯಕ್ಷರು ಹಾಗೂ ಪಂಚಾಯಿತಿಯ ಎಲ್ಲ ಸದಸ್ಯರು ಹಾಗೂ ಅಡರಕಟ್ಟಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಸವಿತಾ ಸೋಮಣ್ಣ ಅವರು, ಕಾರ್ಯದರ್ಶಿ ಎಸ್ಕೆ ಡಂಬಳ ಹಾಗೂ ಕೊಂಡಿಕೊಪ್ಪ ಸರ್ಕಾರಿ ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಕ್ಯಾಮರಾಮನ್ ರಾಜು ಸುರಣಗಿ ಜೊತೆ ವೀರಣ್ಣ ಹಡಪದ, N K S T V four, Lakshmeshwar.
ಕೆಲಸ ಅಂತ ಹೇಳಿದ್ರು ಅವರು. ನಾನು ಖುಷಿ ಪಟ್ಟೆ, ಒಳ್ಳೆ ವಿಚಾರ ಇವ್ರು ಮಾಡೋದು. ನನಗೆ ಗೊತ್ತಿಲ್ಲ ಒಂದು ವರ್ಕ್ ವಿಚಾರ ಏನಂತ. ಅದರೊಟ್ಟಿಗೆ ನೀವು ಯಾವ ಊರಿಗೆ ಹೋಗ್ತಿರೋಡ್ರಿ, ಆ ಊರ ಹೆಸರಲ್ಲಿ ಅಲ್ಲಿ ಏನೇನು ಯಾವ್ಯಾವ ರೀತಿ ಸಮಸ್ಯೆಗಳು ಮಕ್ಕಳು ಸಂಬಂಧಪಟ್ಟಂಗ, ಆ ಸಮಸ್ಯೆಗಳನ್ನ ಪೋಷಕರಿಗೆ ತಿಳುವಳಿಕೆ ಹೇಳ್ಬೇಕು ನಾವು. ತಿಳುವಳಿಕೆ ಹೇಳಿದ್ರ ಮಕ್ಕಳ ಹಕ್ಕುಗಳನ್ನು ರಕ್ಷಣೆ ಮಾಡಾಕ ಅವ್ರು ಪ್ರಯತ್ನ ಮಾಡ್ತಾರ. ಹೆಣ್ಣು ಅಂದ್ರೆ ಅಷ್ಟೇ, ಗಂಡು ಅಂದ್ರೆ ಅಷ್ಟೇ. ಹೆಣ್ಣಿಗೂ ಕೂಡ ಸಮನಾದ ಹಕ್ಕೈತಿ, ಗಂಡಿಗೂ ಕೂಡ ಸಮನಾದ ಹಕ್ಕೈತಿ. ಹಾ ಎಲ್ಲರೂ ಹೆಣ್ಣು ಗಂಡು ಅಂತ ಭೇದ ಭಾವ ಅಲ್ಲದೆ ತಾಯಿಯ ಗರ್ಭಗತ ಅಂಡಾಣುವಿನಿಂದ ಪ್ರಾರಂಭವಾದಾಗಿನಿಂದ ಹಿಡಿದು ನಾವು ಸಾಯುವರೆಗೂ ಎಲ್ಲರೂ ಭಾರತೀಯ ಪ್ರಜೆಗಳು. ನಾವು ನಾವೆಲ್ಲ ಶಾಲೆ ಕಲಿಯುವೊಳಗ ಒಂದು ನಮ್ಮ ಶಿಕ್ಷಕರ ಭಯಪಾಠ ಮಾಡಿಸಿರೋರು. ಭಯಪಾಠ ಎಂತದು? ಇಂದಿನ ಪ್ರಜೆಗಳು ಏನ್ ಹೇಳ್ತೀವಿ ನಾವೆಲ್ಲ? ಹಾ, ನೀವಂತ ಭಯಪಾಠ ಮಾಡ್ರೆ, ನೀವಂತ ಭಯಪಡ್ರಿ. ಹಾಗಾದ್ರೆ ನೀವೆಲ್ಲರೂ ಮೋಸ್ಟ್ಲಿ ನನಗೆ ಅನ್ಸ ಮಟ್ಟಿಗೆ ಅಮೇರಿಕದವರು, ಚೈನಾದವರು ಅನ್ಸೋದಲ್ಲ. ಯಾರು ಭಾರತೀಯರು ಅನ್ಸುತ್ತೆ ನನಗೆ, ಹೌದಲ್ಲ? ಎಲ್ಲರೂ ಭಾರತೀಯರಲ್ಲ? ನೋಡ್ರಿ, ನಾ ಒಂದು ಶಬ್ದ ಹೇಳ್ತೀನಿ ನಿಮ್ಗೆ. ನಿಮ್ಗೆಲ್ಲ ನೋಡಿರ್ತೀರಿ, ಪತ್ರಿಕೆ ಒಳಗೆ ಓದಿರ್ತೀರಿ, ನಿಮ್ಗೆ ಗೊತ್ತಿರ್ತೈತಿ. ಆದ್ರೆ ನನಗೆ ಗೊತ್ತಿಲ್ಲ ಅಷ್ಟೇ ಊರೇ ಅಂತ ಹೇಳಿ ನನಗೆ ಅವರು. ಏನು, ಆಯಮ್ಮ ಮೇಜರ್ ಅದಾಳ, ಇಪ್ಪತ್ತು ವರ್ಷ ಹೆಣ್ಮಗಳು, ಹದಿನೇಳು ವರ್ಷ ಕಂಪ್ಲೀಟ್ ಆಗೈತಿ. ಹೆಣ್ಮಗು ಡೆಲಿವರಿ ಆಗೈತಿ. ಆ ಮಗು ಬೇಡ ಆಗತ್ತಾವ, ಆ ಮಗು ತೊಗೊಂಡು ಹೊಡಿ ಅಂತ ಹೇಳಿ ನಮ್ಗೆ.